ನಮಸ್ಕಾರ. ಅದ್ವಿತ್ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಮದನ್ ಗೌಡ್ರು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ದಿನಾಂಕ 22-4-2025ನೇ ಮಂಗಳವಾರ ಹಮ್ಮಿಕೊಂಡಿರುತ್ತೇವೆ. ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ಶಿಬಿರವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಮನವಿ. ಜೊತೆಗೆ ಫಲಾನುಭವಿಗಳ ನೋಂದಣಿ ಕೂಡ ಇರುತ್ತೆ. ಅದಕ್ಕೆ ತರಬೇಕಾದ ದಾಖಲಾತಿಗಳು: Aadhaar card, ration card xerox, bank ಖಾತೆ ಜೆರಾಕ್ಸ್, ಮನೆಯ ಎಲ್ಲ ಸದಸ್ಯರ ಆಧಾರ್ ಕಾರ್ಡ್ ಜೆರಾಕ್ಸನ್ನು ತರತಕ್ಕದ್ದು ಹಾಗೂ ಕೆಲಸ ಮಾಡುತ್ತಿರೋ ಬಗ್ಗೆ ಪುರಾವೆ ಇದ್ದರೆ ಅದನ್ನು ತೆಗೆದುಕೊಂಡು ಬಂದು ಫಲಾನುಭವಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಾಯಿಸಿಕೊಳ್ಳಬೇಕೆಂದು ಈ ಮೂಲಕ ತಿಳಿಸುತ್ತಿದ್ದೇನೆ. ಹಾಗೂ ಕಾರ್ಮಿಕ ಇಲಾಖೆ ವತಿಯಿಂದ ಯಾವುದೇ ಕುಂದುಕೊರತೆಗಳಿದ್ದರೆ ನಿಮ್ಮ ಮದನ್ ಗೌಡರು ಬಗೆಹರಿಸಿಕೊಡ್ತಾರೆ. ದಯಮಾಡಿ ಕಚೇರಿಗೆ ಬಂದು, ವಿದ್ಯುತ್ ಕಾರ್ಮಿಕರ ಒಕ್ಕೂಟಕ್ಕೆ ಬಂದು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬೇಕಾಗಿ ಕೋರುತ್ತಿದ್ದೇವೆ.
ನಾಳಿನ ಕಾರ್ಯಕ್ರಮದ ವಿಶೇಷತೆ ಏನು ಸರ್?
ನಾಳಿನ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ಕಾರ್ಮಿಕ ಇಲಾಖೆ ವತಿಯಿಂದ ಅದ್ವಿತ್ ಕಾರ್ಮಿಕರ ಒಕ್ಕೂಟ ಸಹಯೋಗದೊಂದಿಗೆ ಫಲಾನುಭವಿಗಳ ನೋಂದಣಿ ಹಾಗೂ ಉಚಿತ ಆರೋಗ್ಯ ತಪಾಸಣೆ ಶಿಬಿರ. ಅಂದರೆ ಲೇಬರ್ ಕಾರ್ಡ್ ಇರ್ತಕ್ಕಂತಹ ಫಲಾನುಭವಿಗಳು ಬಂದು, ಅವರ ಮಕ್ಕಳು, ಅವರ ಹೆಂಡತಿ ಫಲಾನುಭವಿಗಳು ಬಂದು Aadhaar card xerox, labour card ಜೆರಾಕ್ಸನ್ನು ತೆಗೆದುಕೊಂಡು ಬಂದು ಶಿಬಿರಕ್ಕೆ ಭಾಗವಹಿಸಬೇಕು. ಅದರಿಂದ 23 ಥರ ಟೆಸ್ಟ್ಗಳಿರುತ್ತೆ. ಥೈರಾಯ್ಡ್ ಟೆಸ್ಟ್, ಕಿಡ್ನಿ ಟೆಸ್ಟ್, ಇನ್ನು ಮುಂತಾದ ಕಣ್ಣು, ಕಿವಿ ಹಾಗೂ ಹೃದಯಕ್ಕೆ ಸಂಬಂಧಪಟ್ಟ ಮಾಹಿತಿನ ಡಾಕ್ಟ್ರು ತಮಗೆ ತಿಳಿಸ್ತಾರೆ.
ನಾಳೆ ನಿಮ್ಮ ಹುಟ್ಟುಹಬ್ಬ ಕೂಡ ಇದೆ. ಇದರ ವಿಶೇಷತೆಯಾಗಿ ನಾವು ಕಾರ್ಮಿಕರಿಗೆ ಏನು ಸರ್ ದೊರಕ್ತಿದೆ ಸರ್?
ಅದರ ವಿಶೇಷತೆಗಾಗಿಯೇ ನಾಳೆ ಫಲಾನುಭವಿಗಳಿಗೆ ಮಂಡಳಿ ವತಿಯಿಂದ ಸಿಗತಕ್ಕಂಥ ಸೌಲಭ್ಯ ಏನೇನಿದೆ ಅಂತ ತಿಳಿಯಪಡಿಸಲಾಗುವುದು. ಮಂಡಳಿ ವತಿಯಿಂದ ಈಗಾಗಲೇ ಮದುವೆ ಧನ ಸಹಾಯನ 60,000 ಇರತಕ್ಕಂಥ ಮೊತ್ತನ 1,20,000 ಮಾಡಿದ್ದಾರೆ ಫಲಾನುಭವಿ ಅಥವಾ ಫಲಾನುಭವಿ ಇಬ್ಬರು ಮಕ್ಕಳಿಗೆ. ಹಾಗೂ ಮೆಡಿಕಲ್ ಬಿಲ್ಲು 2 ಲಕ್ಷ ಇದೆ, ಅದನ್ನು ಕೂಡ ಪಡೆದುಕೊಳ್ಳಬಹುದು. ಹಾಗೂ ಅಪಘಾತದಿಂದ ಮರಣ ಹೊಂದಿದರೆ, ಕಟ್ಟಡ ಕಾರ್ಮಿಕರು ಯಾವುದೇ ಒಂದು ಬಿಲ್ಡಿಂಗ್ ಕೆಲಸ ಮಾಡ್ತಿದ್ದು ಅದರಿಂದ ಮರಣ ಹೊಂದಿದಲ್ಲಿ ಫಲಾನುಭವಿಯ ನಾಮನಿರ್ದೇಶಿತರಿಗೆ 8 ಲಕ್ಷ ಧನ ಸಹಾಯ ಇರುತ್ತದೆ. ಶೈಕ್ಷಣಿಕ ಧನ ಸಹಾಯ ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಹೆಚ್ಚಿಗೆ ಮಾಡಬೇಕಂತ ಮಾನ್ಯ ಶ್ರೀ ಸಂತೋಷ್ ಎಸ್ ಲಾಡ್ ಮಾನ್ಯ ಕಾರ್ಮಿಕ ಸಚಿವರಿಗೆ ಮನವಿ ಮಾಡಿಕೊಂಡಿರ್ತೇವೆ ಅದ್ವಿತ್ ಕಾರ್ಮಿಕರ ಒಕ್ಕೂಟದಿಂದ. ಅದನ್ನು ಕೂಡ ಬಗೆಹರಿತಿದೆ. ಕಾರ್ಮಿಕರು ಅದನ್ನು ಮನಸ್ಸಿಗಿಟ್ಕೊಂಡಲೇ ಕಾರ್ಡ್ಗಳನ್ನ ರನ್ನಿಂಗ್ ಮಾಡ್ಕೋಬೇಕು. ಯಾಕೆಂದರೆ ಆಕ್ಸಿಡೆಂಟಲ್ ಇನ್ಸೂರೆನ್ಸು 8 ಲಕ್ಷ ಇದೆ, ನಾರ್ಮಲ್ ಡೆತ್ ಇನ್ಸೂರೆನ್ಸು 1,50,000 ಇದೆ, ಮದುವೆ ಧನ ಸಹಾಯ 1,20,000 ಇರೋದ್ರಿಂದ ಇದ್ರ ಬಗ್ಗೆ ಹೆಚ್ಚಿನ ಗಮನ ಹರಿಸ್ಬೇಕು ಅಂತ ನಮ್ಮೆಲ್ಲ ಪ್ರೀತಿಯ ಕಾರ್ಮಿಕರಿಗೂ ಮದನ್ ಗೌಡ್ರ ವಂದನೆಗಳು, ಕಳಕಳಿಯ ಪ್ರಾರ್ಥನೆ.
ಓಕೆ ಸರ್, ಅದ್ವಿತ್ ಕರ್ನಾಟಕ ರಾಜ್ಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕ ಒಕ್ಕೂಟ ರಿಜಿಸ್ಟರ್ ಮಾಡಿಸಿದ್ದೀರಾ, ನಿಮ್ಮ ಉದ್ದೇಶ ಏನು ಸರ್?
ಉದ್ದೇಶ ನನ್ನ ಪ್ರೀತಿಯ ಬಡ ಕಾರ್ಮಿಕರಿಗೋಸ್ಕರನೇ ಈ ಸಂಸ್ಥೆ ಹುಟ್ಟಾಕಿರೋದು. ನಾನು ಇದಕ್ಕೋಸ್ಕರನೇ ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದೀನಿ. ಅವರ ಏಳಿಗೆ, ಅಭಿವೃದ್ಧಿ ಮತ್ತು ಅವರ ಒಂದು ಆರೋಗ್ಯದ ಕಾಳಜಿ ನಮ್ಮ ಮೇಲೆ ಇರ್ತದೆ. ಅದನ್ನು ನಾವು ಈ ದಿನಗಳಲ್ಲಿ ಮಾಡಿಸ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸಿದ್ರೆ ನನಗೂ ಒಂದು ಸ್ಫೂರ್ತಿ ತುಂಬಿದಂಗಾಗುತ್ತೆ. ಹೆಚ್ಚಿನ ಕೆಲಸ ಮಾಡೋದಕ್ಕೆ ನಿಮ್ಮ ಜೊತೆ ನಾನು ಇರ್ತೀನಿ.
ರಾಜ್ಯಾಧ್ಯಕ್ಷರಾದ ಮದನ್ ಗೌಡ್ರು ರಾಜ್ಯಾದ್ಯಂತ ಜನಮನ್ನಣೆಯನ್ನು ಪಡ್ಕೊಳ್ತಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ಕಾರ್ಮಿಕರಿಗೋಸ್ಕರ ನೀವು ಏನೇನು ಮಾಡ್ತಾ ಇದ್ದೀರಾ? ನಿಮ್ಮ ಸಂಸ್ಥೆಯಿಂದ ಏನು ಕೊಡುಗೆ ನಿಮಗಿದೆ ಅಂತ ಕೇಳ್ಬೋದು.
ಕಾರ್ಮಿಕರಿಗೋಸ್ಕರ ಆಕ್ಸಿಡೆಂಟಲ್ ಇನ್ಸೂರೆನ್ಸ್ನ 4 ಲಕ್ಷ ಇನ್ಸೂರೆನ್ಸ್ನ ಸಂಸ್ಥೆ ವತಿಯಿಂದ ಮಾಡಿಕೊಡ್ಬೇಕು ಅಂತ ನಾವು ಮತ್ತು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಚರ್ಚಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ನಮ್ಮ ಒಕ್ಕೂಟದ ವತಿಯಿಂದ ಜಾರಿ ಮಾಡ್ತೀವಿ. ನಂತರ ಫಲಾನುಭವಿ ತೀರ್ಕೊಂಡಲ್ಲಿ ನಮ್ಮ ಸಂಸ್ಥೆಯಿಂದ 5,000 ಧನ ಸಹಾಯನ ಸ್ವಾಭಾವಿಕ ಮರಣಕ್ಕೆ ಒಕ್ಕೂಟದ ವತಿಯಿಂದ ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಜೊತೆಗೆ ಎಲ್ಲ ಇಲಾಖೆಗಳಲ್ಲಿ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಯಾವುದೇ ಕುಂದುಕೊರತೆಗಳು ಇದ್ದಲ್ಲಿ ಬಗೆಹರಿಸ್ಕೊಡೋಕ್ಕೆ ಸಹಕಾರ ಮಾಡೋಕ್ಕೆ ಒತ್ತು ಕೊಡ್ತೀವಿ.
ಧನ್ಯವಾದಗಳು ಸರ್. ನಿಮಗೆ ಮುಂಚಿತವಾಗಿ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ಕಾರ್ಮಿಕರ ಪರವಾಗಿ ಧನ್ಯವಾದಗಳು ತಿಳಿಸ್ತೀವಿ ಸರ್. ನಿಮ್ಮ ಈ ಒಂದು ಸಮಾಜ ಸೇವೆಗೆ ಮುಂದುವರಲಿ ಅಂತ ತಾಯಿ ಚಾಮುಂಡೇಶ್ವರಲ್ಲಿ ಮನವಿಯನ್ನು ಮಾಡ್ತೀವಿ. ಧನ್ಯವಾದಗಳು ಸರ್.
ಧನ್ಯವಾದಗಳು.